ಈ ಶಾಖೆನ ಓಪನ್ ಮಾಡೋದಕ್ಕೆ ಕರೆದಿದ್ರು. ಸಂತೋಷವಾಗಿ ದೀಪ ಬೆಳಗಿಸುವ ಮುಖಾಂತರ ಇನಾಗ್ರೇಷನ್ ಮಾಡಿದ್ದೀನಿ. ಇದು ನಿರಂತರವಾಗಿ ಯಶಸ್ವಿಯಾಗಿ ನಡೀಲಿ ಮತ್ತು ಯಾವುದೇ ರೀತಿ ತೊಡಕುಗಳಿಲ್ಲದಂತೆ ಇಡೀ ವರ್ಷ ವರ್ಷ ಕೂಡ ಹೊಸ ಹೊಸ ಹೋಟೆಲ್ಗಳನ್ನ ಮಾಡುವಂಥ ಶಕ್ತಿ ಆ ಭಗವಂತ ಅವರು ಕರುಣಿಸ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ದೀಪಾವಳಿ ಸಮಯ ದೀಪ ಬೆಳಗೋದ್ರ ಮುಖಾಂತರ ಈ ಒಂದು ಹೋಟೆಲ್ ಇನಾಗ್ರೇಷನ್ ಮಾಡಿದ್ದೀವಿ. ನಿರಂತರವಾಗಿ ಆ ಜ್ಯೋತಿ ಬೆಳಗೋ ರೀತಿ ಬೆಳಗಲಿ ಅಂತ ಹೇಳಿ ಕೂಡ ಹಾರೈಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ದೇವರು ಆಯುರು ಆರೋಗ್ಯ ಕೊಟ್ಟು ಎಲ್ಲರಿಗೂ ಕೂಡ ಸಂಪತ್ತನ್ನು ಕೊಟ್ಟು ಯಾವುದೇ ಕ್ರೋಧ, ಮತ್ಸರ, ದ್ವೇಷ, ಅಸೂಯೆ ಇಲ್ಲದೆ ಎಲ್ಲರೂ ಪ್ರೀತಿಯಿಂದ ಬಾಳುವಂಥ ಶಕ್ತಿ ಆ ದೇವಿ ಕರುಣಿಸ್ಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಹೋಟ್ಲ್ ಯಶಸ್ವಿಯಾಗಿ ನಡೀಲಿ.
ನಮ್ಮ ಗಂಗಾನಗರ ಒಂದು ಶಾಖೆಯಲ್ಲಿ, ಒಂದು ಕ್ಷೇತ್ರದಲ್ಲಿ ಬಹಳ ಹೆಸರುವಂತ ಒಂದು ರಾಜಕೀಯದಲ್ಲಿ ಬೆಳವಣಿಗೆ ಆಗಿರುವಂತ ಒಂದು ಉತ್ತಮವಾದ ದೊಡ್ಡ ವ್ಯಕ್ತಿ ಅಂದ್ರೆ ನಮ್ಮ ರಾಜಣ್ಣ ಸರ್. ಹೇಳೋದಾದ್ರೆ ನಮ್ಮ ಗಂಗಾನಗರ ಆಗಲಿ, ಒಂದು ವಾರ್ಡ್ ಆಗಲಿ, ಒಂದು ಡೆವಲಪ್ಮೆಂಟ್ ಆಗಲಿ, ಒಂದು ಯಾವುದೇ ರೀತಿ ಒಂದು ಬಡವರಾಗ್ಲಿ, ಸಾಹುಕಾರಾಗ್ಲಿ, ಯಾರೇ ಆಗಲಿ ಒಂದು ಕುಂದುಕೊರತೆಯನ್ನು ಅವರು ಯಶಸ್ವಿಯಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ವರ್ಷಗಳಿಂದ ಈ ರಾಜಕೀಯದಲ್ಲಿ ಬೆಳೆದು ಅವರು ಒಂದು ಒಂದು ದೊಡ್ಡ ಸ್ಥಾನದಲ್ಲಿ ನಿಂತಿದ್ದಾರೆ. ಮತ್ತೆ ನಾನು ಒಂದೇ ಒಂದು ಚಿಕ್ಕದು ಒಂದು ಹೋಟೆಲ್ ಮಾಡ್ತಾ ಇದ್ದೀನಿ ಸರ್, ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿದಾಗ ಖಂಡಿತ ನಾನು ಬರ್ತೀನಿ ಅಂತ ಹೇಳಿದು ಖಂಡಿತ ಇವತ್ತಿನ ದಿವಸ ನನಗೆ ಇನ್ನೂ ಬಹಳ ಖುಷಿಯಾಗಿದೆ. ನಮ್ಮ ಕರ್ನಾಟಕ ಕ್ಷೇತ್ರದಲ್ಲಿ ಹೇಳಕ್ ಹೋದ್ರೆ ನಮ್ಮ ವಾರ್ಡಲ್ಲಿ ಒಂದು ಪ್ರತಿಭಾವಂತ ವ್ಯಕ್ತಿ ಅಂದ್ರೆ ನಮ್ಮ ರಾಜಣ್ಣ ಸರ್. ಎಲ್ಲ ಗೊತ್ತಿರೋ ವಿಷಯ. ಅವರ ಪಟ್ಟಿರೋ ಶ್ರಮ ಮತ್ತೆ ಅವರ ಪ್ರೋತ್ಸಾಹ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಎಲ್ಲ ಯಂಗ್ಸ್ಟರ್ಗಳಿಗೆ ಮತ್ತೆ ವಯಸ್ಸು ಬಾಂಧವರಿಗೆ ಮತ್ತೆ ಅಣ್ಣ ತಂಗಿಯರಿಗೆ ಯಾವ ರೀತಿ ಒಳ್ಳೆ ಸಂಬಂಧವನ್ನು ಬೆಳೆಸಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ, ನಾವು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಸಾರ್ ಹೇಳಬೇಕಾದ್ರೆ ಒಂದು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೆದಿರುವಂತ ನಮ್ಮ ರಾಜಣ್ಣ ಸರ್ ಅವರು.
ಪಾಪ ವೀರಭದ್ರ.
ಬಹಳ ಸಂತೋಷ. ಇವತ್ತಿನ ಒಂದು ಶಾಖೆಯನ್ನು ಓಪನ್ ಮಾಡಿದ್ದೀವಿ. ಬಹಳ ಸುಮಾರು ಶಾಖೆಗಳನ್ನು ಓಪನ್ ಮಾಡ್ಬೇಕಂತ ನಾವು ಇವಾಗ ರೆಡಿ ಆಗಿದ್ದೀವಿ. ಸರ್ ಆಶೀರ್ವಾದ ಇವತ್ತು ಒಂದು ನಮ್ಮ ಕ್ಷೇತ್ರದಲ್ಲಿ ನಿಂತು ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಇದು
ಅದೇ ನನಗೆ ಒಂದು
ಸರ್, ಇದು ಎಷ್ಟೇ ಬ್ರಾಂಚ್ ಸರ್ ಇದು?
ಮೊದಲನೇದು ಸರ್ ಇದು?
ಇದು ಮೊದಲನೇ ಶಾಖೆ ಓಪನ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಸರ್ ಇಂದ ಓಪನ್ ಮಾಡಿರೋ ಒಂದು ಮೊದಲನೇ ಶಾಖೆ. ಆದಷ್ಟು ಬೇಗ ಎರಡನೇ ಶಾಖೆ HSR ಲೇಔಟಲ್ಲಿ ಗೌರಮಂಗಲದಲ್ಲಿ ನಡೀತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ ಆಲ್ರೆಡಿ. ಆದಷ್ಟು ಬೇಗ ನಾನು ಅದು ಶಾಖೆಯನ್ನು ಕೂಡ ನಾನು ನಮಸ್ಕಾರ ಮಾಡ್ತೇನೆ.
ಸರ್, ಗ್ರಾಹಕರಿಗೆ ಇನಾಗ್ರಲ್ ಆಫರ್ ಏನಿದೆಯಾ ಸರ್?
ಹೌದು, ಇವತ್ತಿನ ದಿವಸ ಗ್ರಾಹಕರಿಗೆ ಫ್ರೀ ತಿಂಡಿ ಊಟ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅದ್ರ ಟೇಸ್ಟ್ ರಚಿಸ್ಬೇಕು. ಅಡಿಗ ಸ್ಪೆಷಲ್ ನಿಮ್ಗೆಲ್ಲ ಗೊತ್ತಿರೋ ಅಡಿಗ ಸ್ಪೆಷಲ್ ನಾನು ಹೇಳೋದು ಅವಶ್ಯಕತೆ ಇಲ್ಲ. ಒಂದು ರೀತಿ ಒಂದು ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ ಆ ಒಂದು ಸವಿರುಚಿನ ಸವಿಸ್ಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಒಂದು ಒಂದು ಒಳ್ಳೆ ಕ್ವಾಲಿಟಿ ಕೊಡ್ಲಿ, ಅದನ್ನು ಒಳ್ಳೆ ಒಂದು ಜನತೆ ಕೊಡ್ಲಿ ಅಂತ ನಾವು ಅದೇ ನನಗೆ
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಅಂತ. ನಾನು ಫಿಲಂ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರು. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯ ನಾನು ಹೇಳೋದು.
ಪಾಪ ವಿಜಯ್
ಏನೂ ಇಲ್ಲ, ಎಲ್ಲರಿಗೂ ಒಂದು ಒಳ್ಳೆ ಹೆಲ್ದಿ ಫುಡ್ ಕೊಟ್ಟು ಮನೆ ಟೇಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮೊದಲನೇ ಪ್ರಯತ್ನ. ನಾನು ಹೇಳ್ದಂಗೆ ಅದೇ ಮಕ್ಕಳು ಹೋಟೆಲ್ಗೆ ಹೋಗಕ್ಕೆ ಹೆದರ್ಕೊಂತಾರೆ. ಈ ನಡುವೆ ಪೇರೆಂಟ್ಸ್ ನಾವೇ ಹೋಟೆಲ್ ಕರ್ಕೊಂಡು ಹೋಗಕ್ಕೆ ಹೆದರ್ಕೊಂತೀವಿ. ಬಟ್ ಆದ್ರೂ ನಮ್ಮ ಕಡೆಯಿಂದ ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದೀವಿ, ಒಂದು ಒಳ್ಳೆ ಊಟ ಕೊಡ್ಬೇಕು.
ಪಾಪ ಆಯ್ತು.
ನಿಮ್ಮ ಹೆಸರು ಮೇಡಮ್?
ರಂಜನಿ.
ಹೋಟ್ಲ್ನವರು ಈ ಒಂದು 12 ವರ್ಷಕ್ಕೆ ಮುಂಚೆನೆ ಈ ಏರಿಯಾದಲ್ಲಿ ಓಪನ್ ಮಾಡಬೇಕಾಗಿತ್ತು. ಅದು ಬಂದು ಮಾತಾಡಿ ನೋಡಿದ್ದು ಕೂಡ ನನಗೆ ಗೊತ್ತಿದೆ. ಆತ ಈ ಅಡಿಗಾಸ್ ಹೋಟ್ಲ ಸಂಸ್ಥಾಪಕರು ನನಗೆ ಆತ್ಮೀಯರು ಕೂಡ. ಬಟ್ ಆಗಲಿಲ್ಲ. ಈಗೇನೋ ನಮ್ಮ ಏರಿಯಾದಲ್ಲಿ ಅವ್ರಿಗೆ ಅವಕಾಶ, ದೇವರು ಅವಕಾಶ ಕೊಟ್ಟಿದ್ದಾರೆ. ಈ ಜನಕ್ಕೆ ಇವತ್ತು ಒಳ್ಳೆ ತಿಂಡಿ ಕೊಡಬೇಕು. ಯಾರೇ ಆಗಲಿ ಹೋಟ್ಲಿಗೆ ಬರ್ತಾರೆ ಅಂದರೆ ಒಳ್ಳೆ ತಿಂಡಿ ಸಿಗ್ತದೆ ಅಂತ. ಈ ನಮ್ಮ ಏರಿಯಾದಲ್ಲಿ ಆ ಮೂಲೆಯಲ್ಲಿ ಒಂದು ಹೋಟ್ಲ್ ಓಪನ್ ಆಗಿದೆ. ಆ ಹೋಟ್ಲಿಗೆ ಜನ ಮುತ್ಕೋತಾರೆ. ಹಾಗೆ ಆ ರೀತಿ ಜನಗಳನ್ನ ಆಕರ್ಷಣೆ ಮಾಡತಕ್ಕಂಥ ಒಳ್ಳೆ ತಿಂಡಿ ಕೊಟ್ಟು ಒಳ್ಳೆ ಮೇಂಟೆನೆನ್ಸ್ ಮಾಡಿದ್ರೆ ಇವರು ಸಕ್ಸಸ್ ಆಗ್ತಾರೆ. ದೇವರು ಇವ್ರು ಒಳ್ಳೇದು ಮಾಡಲಿ. ನಮ್ಮ ಭಾಗದಲ್ಲಿ ಓಪನ್ ಮಾಡಿದ್ದಾರೆ, ಅವರಿಗೆ ಸ್ವಾಗತ.